ಎಲ್ಲರಿಗೂ ನಮಸ್ಕಾರನ. ಗೋಕಾಕ್ ಮೈದಾನ ಐತ್ರಿ, ಬರ್ರಿ. ಭೀಮಸೇನ ಹೊಡ್ಯಾಕ್ ಚಾಲೂ ಮಾಡಿದ್ರಿ.
ಅಲ್ಲಿಂದ ಬರ್ತಾನವ, ಹೋಗ. ಏ ಇಲ್ಲಿ ನಾಶ ಮಾಡ್ತಾರ, ಅಲ್ಲಿ ಹೋದ ಸಮಾಧಾನ ಸಮಾಧಾನ ಹೋದ ಅಂತಕ್ಕ.
ಬರ್ರಿ ಅಣ್ಣ, ಗೋಕಾಕ್ ಐತ್ರಿ. ಬರ್ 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 ಲೈವ್. ಹಾಯ್ ತೆರಬಂಡಿ ಪ್ರೇಮಿ ಅಣ್ಣ, ಹಾಯ್. ಗೋಕಾಕ್ ಅಣ್ಣ ನೋಡೋಣ ಇದ
ಹೋದ್ಗಪ್ಪ ನಟ ಅಲ್ಲಿ ಹೋದ್ ಮುಂದೆ ಹೋದ್ ಮುಂದೆ ಹೋದೆ ಆ ರೋಡ್ ದಾಟೆ.
ಅಣ್ಣ. ಊಟ ಹಾಯ್ಪ ಎಲ್ಲ ಅಣ್ಣಗಳಿಗೆ ಹಾಯ್. ಗೋಕಾಕ್ ಎತ್ಕೊಡ್ರಿ, ಗೋಕಾಕ್ ತೆರಬಂಡಿ ಮೈದಾನ. ಒಂಟಗುಡಿ ಅಣ್ಣ ಹಾಯ್. ಆಯ್ತಣ್ಣ ಊಟ ನಮ್ದು ಆಯ್ತು ನೋಡಣ್ಣ ಊಟ. ಗೋಕಾಕ್ ತೆರಬಂಡಿ ಮೈದಾನ. ನಾಗರಾಜಣ್ಣ ಹಾಯ್. ಶಿವ ಶಿವಾನಂದನ ಹಾಯ್. ಚಾ ಆಗೈತಣ್ಣ, ಊಟ ಆತಣ್ಣ. ಈಗ ಗ್ರೂಪ್ಗಳಿಗೆ ಶೇರ್ ಮಾಡ್ರಣ.
ಅದೇ ಇವನು ಮಾರತ್ನ ಕರ್ಕೊಂಬರಕ.
ಈರಪ್ಪಣ್ಣ ಹಾಯ್. ಗೋಕಾಕ್ ತೆರಬಂಡಿ ಮೈದಾನನ ಗೋಕಾಕ್ ಎತ್ಕೊಳದಾವು. ಎಲ್ಲರಿಗೂ ಹಾಯ್ಪ ಹಾಯ್. ಕಲ್ಮೇಶಣ್ಣ ಹಾಯ್. ಈಗ ಯಾಕೆ ಬರೋ ಬಾಯ್ ಗುಡ್ ಏನ. ಗೋಕಾಕ್ ತೆರಬಂಡಿ ಬುಲ್ಸನ, ಗೋಕಾಕ್ ತೆರಬಂಡಿ ಐತನ ಗೋಕಾಕ್ದಾಗ. ಗೋಕಾಕ್ ಎತ್ಕೊಳ್ಳೋಣ ಹುಡುವ. ಗೋಕಾಕ್ ಮೈದಾನ ಐತ್ ನೋಡ್ರಿ ಅಣ್ಣ. ಇದ ಪ್ರೈಸ್ ಕಡಿಮೆ ಐತನ. ಎತ್ಗೋಳ್ ಚಲೋ ಕುಡ್ಯಾವನ. ಹತ್ತು ಸಾವಿರ ರೂಪಾಯಿ ಪ್ರೈಸ್ ಐತನ. ಎತ್ಗೋಳ್ ಇಪ್ಪತ್ತು ಜೋಡ್ ಕುಡ್ಯಾವ ನೋಡೋಣ ಗೋಕಾಕ್ ಮೈದಾನದಾಗ. ಇಪ್ಪತ್ತು ಜೋಡ್ ಎತ್ಗೋಳ್ ಕುಡ್ಯಾವನ ಗೋಕಾಕ್ ಮೈದಾನ. ಬರ್ರಿ ಅಣ್ಣ ಹಾಯ್. ಮಳಿ ಬರಾಕೈತನ ಜಿಟಿ ಜಿಟಿ ಈಗ. ಇಪ್ಪತ್ತು ಜೋಡ್ ಕುಡ್ಯಾವನ, ಇಪ್ಪತ್ತು ಜೋಡ್ ಕುಡ್ಯಾವ.
ಬರೋಣ. ಹಾಯ್ ಅಣ್ಣ. ಮಳಿ ಇಲ್ಲಣ್ಣ ಈಗ, ಸ್ವಲ್ಪ ಜಿಟಿ ಜಿಟಿ ಈಗ ಬರಾಕೈತಿತ್ತು. ಸ್ಕ್ರೀನ್ ಮ್ಯಾಗ ಡಬಲ್ ಟಚ್ ಮಾಡ್ಕೊರಣ. ನೆಟ್ವರ್ಕ್ ಸ್ವಲ್ಪ ಕಡಿಮೆ ಐತೆ ಅನ್ಸಾತೈತಿ. ಗ್ರೂಪ್ಗಳಿಗೆ ಶೇರ್ ಮಾಡ್ರಣ, ತೆರಬಂಡಿ ಗ್ರೂಪ್ಗಳಿಗೆ. ಬಾಳು ಹಾಯ್. ಗೋಕಾಕ್ ಕಣ ಐತಣ್ಣ ಇದು, ಗೋಕಾಕ್ ಕಣ, ಗೋಕಾಕ್ ಗೋಕಾಕ್ ಕಣ ನೋಡೋಣ. ಗೋಕಾಕ್ ಕಣ, ಗೋಕಾಕ್ ತೆರಬಂಡಿ ಮೈದಾನನ ಇದು. ಹೊಸ ಅಲ್ಲೇ ತೆರಬಂಡಿ ಮಸ್ತ್ ಐತಣ್ಣ. ಬಂದ್ ಮಾಡ್ಬೇಡ ಮತ್ತ ಹುಡ್ಯ. ಬರೋಣ, ಬೈಕ್ ಮ್ಯಾಗ ಚಂದ ಹಂಗ ಮಾಡಿ ತೋರಿಸ್ತಾನ ಇವತ್ತ.
ಲೈವ್ ಚಲೋ ಮಾಡ್ತೇನಿ.
ಹಾಂ ಪರಮಾನಂದನ ಹಾಯ್ ಪಾ. ಬಿಟ್ಟು ಸ್ಲೋ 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 ಸ್ಲೋ. ನಾವು ಅಣ್ಣ ಅಡ್ಡ ಹೋಗಿದ್ ನೋಡ್ರಿ. ಸ್ಲೋ ಸ್ಲೋ ಹೊಡಿ. ಬರೀ ಅಣ್ಣ ಗೋಕಾಕ್ ಮೈದಾನ ಎಲ್ಲರಿಗೂ ಹಾಯ್ಪ ಅಣ್ಣ. ಎತ್ಗಳು ಹೆಂಗ್ ಸಿಗತ್ತ ನೋಡೋಣ. ಗೋಕಾಕ್ ಮೈದಾನ ಅಣ್ಣ, ಬರ್ರಿ ಅಣ್ಣ, ಲೈವ್ ಚಲೋ ಐತಿ. ಹೊಡಿ ಚಂದು. ಸ್ಲೋ ಸ್ಲೋ. ಎಡ್ಕಿನ ಎತ್ತ ಎತ್ ಚಂದ ಸಿಗತೈತಿ ನೋಡೋಣ. ಸ್ಲೋ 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 ಹೊಡಿ ಹೊಡಿ ಅಣ್ಣ. ಸ್ಲೋ ಸ್ಲೋ ಚಂದ ಹೊಡಿ. ಗೋಕಾಕ್ ಮೈದಾನ ಅಣ್ಣ, ಗೋಕಾಕ್ ಎತ್ಕೊಳ ಹೆಂಗ್ ಜಗತ್ತ ನೋಡ್ರಿ.
ಹೋಗಿ ಬಂದ್ರೆ ಬಂದ್ರೆ ಮಾಮ ಬಂದ್ರೆ.
ನೋಡೋಣ ಎತ್ತರಿ ಸಾಯ್ತೀರಿ.
ಗೋಕಾಕ್ ತೆರಬಂಡಿ ಮೈದಾನ ಗೋಕಾಕ್ ಎತ್ಕೊಳ್ ಗೆರೆ ಎಷ್ಟಾತ್ ನೋಡ್ ನೋಡ.
ನಂಬರ ರೆಡಿ ಪೊಸಿಷನ್ದಾಗ ದುರ್ಗಮ್ಮ ದೇವಿ ಟ್ಯೂಷನ್ ಸಾಕಿ ನಲ್ಲಮಟ್ಟಿ.
ಪ್ರೈಸ್ ಹತ್ತು ಸಾವಿರ ಐತನ.
ನೀವು ಎತ್ತ ಇತ್ತು ರೆಡಿ ಪೊಸಿಷನ್ದಾಗಿರಿ.
ಗೆರೆ ಎಷ್ಟಾತ್ ತೋರಿಸ್ತೀನಿ ಬರ್ರಿ. ಇಪ್ಪತ್ತು ಜೋಡ ಎತ್ಕೊಳ್ ಕುಡಿಯೋರಿ, ಇಪ್ಪತ್ತು ಜೋಡ.
ಪಾಡ ಬಂದ್ರೆ ಹೇಳಿದ.
ಹದಿಮೂರು ನೂರ ಮೂವತ್ತ್ಮೂರು ಆಗೈತಿ ನೋಡ್ರಿ ಫಸ್ಟ್ನೇ ಗೆರೆ. ಲೈವ್ ಚಲೋ
ಈಗಿದೆ ಪೈಲಾ ದಾಟ್ ಆಗೈತೆ.
ಚಂದು.
ಪಾಟ್ನ ಗಾಡಿ ಹೊಲ್ಸಿರ ಟೈಮಿಂಗ್ ಇಲ್ಲ.
ಹದಿಮೂರು ನೂರ ಮೂವತ್ತ್ಮೂರು ಆಗೈತಿ ನೋಡ್ರಿ ಫಸ್ಟ್ನೇ ಗೆರೆ. ನೆಕ್ಸ್ಟ್ ಯಾವ ಎತ್ಗಳು ಬರ್ತಾವ ತೋರಿಸೋನು. ಹಾಂ
ತಡಿ ಮಿಂಟ ಒಂದ ಮಿಂಟ ಗಾಡಿ ಹೊಲ್ಸಿರ ಕಮಿಟಿ ಅವ್ರ ಪಟ್ನ ಮೂರನೇ ಗಾಡಿ ರೆಡಿ ಐತೆ ನೋಡ್ರಿ. ಕಮಿಟಿ ಹಾಕಿದ್ರ ಏಳು ಗಂಟೆ ಮತ್ತೆ ಟೈಮಿಂಗ್ ಲಾಸ್ಟ್ ಐತ್ರಿ.
ಹಾಂ.
ನೀವು ಎಷ್ಟು ಜಲ್ದಿ ತರ್ತೀರ ಅಷ್ಟು ಬಿಡ್ತೀರಿ. ಮೂರು ಮಂದಿ ಬಿಟ್ರಿ ನಾಲ್ಕನೇ ಬಾರಿ ಎಲ್ಲಾರು.